ನಮಸ್ಕಾರ ಕರ್ನಾಟಕ ಕರ್ನಾಟಕದಲ್ಲಿ ನ್ಯಾಯ ಸಿಗಲ್ಲ ಅಂತ ಕೇರಳಾಗೆ ಹೋಗಿ ಈ ಧರ್ಮಸ್ಥಳದ ವಿಚಾರವನ್ನು ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ನಿಮಗೆಲ್ಲ ತಿಳಿದಿರುವಂಥ ವಿಚಾರ ಧರ್ಮಸ್ಥಳದಲ್ಲಿ ನಡೆದಂಥ ತನ್ನ ತಂದೆಯ ದಾರುಣ ಕೊಲೆಯನ್ನು ಕೇರಳದಲ್ಲಿ ಹೋಗಿ ಕೇರಳ ರಾಜ್ಯದಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ನಮ್ಮನ್ನ ಸಂಪರ್ಕ ಮಾಡಿದ್ರು ಬನ್ನಿ ಈ ವ್ಯಕ್ತಿ ಎಸ್ ಐ ಟಿ ರಚನೆ ಆಗಿದ್ರು ಕೇರಳದಲ್ಲಿ ಹೋಗಿ ಹೋಗಿ ಯಾಕೆ ಕಂಪ್ಲೇಂಟ್ ಕೊಟ್ಟರು ಧರ್ಮಸ್ಥಳದಲ್ಲಿ ಇವರು ಇವ್ರವ್ರನ್ನ ಯಾರನ್ನೋ ಕಳ್ಕೊಂಡಿದ್ದಾರೆ ಸೊ ಅವ್ರ ಹತ್ರ ಫೋನ್ ಸಂಪರ್ಕದಲ್ಲಿ ನಿಮಗೆ ಮಾತಾಡಿಸ್ತೀನಿ ದಯಮಾಡಿ ಕೇಳಿಸ್ಕೊಳ್ಳಿ ಓಕೆ ಹಲೋ ನಮಸ್ಕಾರ ನಮಸ್ಕಾರ ಸರ್ ನಿಮ್ಮ ನಿಮ್ಮ ಪರಿಚಯ ಏನಾದರೂ ಮಾಡ್ಕೊಡಕ್ಕಾಗುತ್ತಾ ಹೇಳ್ತೀನಿ ಅನೀಶ್ ಅಂತ ಓಕೆ ನಾನು ಹುಟ್ಟಿ ಬೆಳೆದಿದ್ದು ಧರ್ಮಸ್ಥಳ ಗ್ರಾಮದ ಕೊಳಜಿನೋಡಿ ಎಂಬಲ್ಲಿ ಓಕೆ ಹಾಂ ಒಂಚಕಂಡು ಒಂಚಿಕೊಂಡ ಆ ಗೆ ವಾಯ್ಸ್ ಕೇಳ್ತಾ ಇದೆಯಾ ಯಾಕಂದ್ರೆ ನಾನು ಮೊಬೈಲ್ ಅಲ್ಲಿ ಸ್ಪೀಕರ್ ಆನ್ ಮಾಡಿಕೊಂಡು ಕೆಲಸ್ತಾ ಇದ್ದೀನಿ ವಾಯ್ಸ್ ಈಸ್ ವಿಝಿಬಲ್ ಅನೀಶ್ ಅಂತ ಒಬ್ಬರು ಮಾತಾಡ್ತಾ ಇದ್ದಾರೆ ಫೋನ್ ಸಂಪರ್ಕದಲ್ಲಿ ಮೋಸ್ಟ್ಲಿ ನಿಮ್ಗೆ ಕೆಲಸ ಇದ್ಯ ಹಾಂ ಹೇಳಿ ಅನೀಶ್ ಹಾಂ ನನ್ನ ತಂದೆ ಹೆಸರು ಕೆಜಿ ಜಿ ಜಾಯ್ ಹಾಂ ನನ್ನ ನನ್ನ ಅಜ್ಜ ಇದೇ ಈ ಧರ್ಮಸ್ಥಳ ಗ್ರಾಮ ಕೊನಿಲೋಡಿ ಎಂಬಲ್ಲಿ ಒಂದು ಅರವತ್ತು ವರ್ಷಕ್ಕಿಂತ ಮೊದಲು ಬಂದು ವಾಸ್ತವ್ಯ ಮಾಡಿದವರು ಓಕೆ ಅಲ್ಲಿ ನನ್ನ ಅಜ್ಜನವರಿಗೆ ಸುಮಾರು ಒಂದು ನಲ್ವತ್ತು ಎಕ್ರೆಗಿಂತ ಮೇಲೆ ಲ್ಯಾಂಡ್ ಇತ್ತು ಅಲ್ಲಿ ಓಕೆ ಇಲ್ಲಿ ಧರ್ಮಸ್ಥಳ ಗ್ರಾಮದ ಕೊಳಂಜನೋಡಿ ಎಂಬ ಇಲ್ಲಿ ಓಕೆ ಆ ಅವರಿಗೆ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಗೆ ಆ ಜಾಗದ ಮೇಲೆ ಕಣ್ಣಿತ್ತು ಎಷ್ಟು ಎಕ್ರೆ ತೊಟ್ಟು ಒಂದು ನಲವತ್ತು ಎಕರೆಗಿಂತ ಮೇಲೆ ಇತ್ತು ಸರ್ ನಲವತ್ತು ಎಕರೆ ಹೌದು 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 ಓಕೆ ಓಕೆ ಹಾಂ ಅದರಲ್ಲಿ ಸರಿಯಾಗಿ ಒಂದು ಇಪ್ಪತ್ತು ಎಕರೆ ಎಕರೆ ಲ್ಯಾಂಡ್ ಒರಿಜಿನಲ್ ರೆಕಾರ್ಡ್ ಆಗಿತ್ತು ಆ ಜಾಗವನ್ನು ಕೊಡಬೇಕು ಅಂತ ಹೇಳಿ ಅಜ್ಜನಿಗೂ ಅಜ್ಜನಿಗೆ ತುಂಬಾ ಪ್ರೆಷರ್ ಇತ್ತು ಆಮೇಲೆ ನನ್ನ ತಂದೆಯವರು ಧರ್ಮಸ್ಥಳ ಕಲ್ಲೇರಿ ಸಂಪಟ್ಟ ಒಂದು ಹೋಟೆಲ್ ಅನ್ನು ಓಪನ್ ಮಾಡ್ತಾರೆ ಇದೇ ಧರ್ಮಸ್ಥಳದ ವಿಡಿಯೋ ಅಂತ ಹೇಳ್ತಾರೆ ಸುಭಾಷ್ ಚಂದ್ರ ಜೈನ್ ಅಂತ ಇವರು ಬಂದ್ಬಿಟ್ಟು ನನ್ನ ನನ್ನ ತಂದೆಯವರಲ್ಲಿ ನಿಮಗೆ ನೀವ್ ಅನ್ನ ಸೇಲ್ ಮಾಡಿ ಮಾಡ್ತೀರಾ ಅಂತ ಕೇಳ್ತಾರೆ ಓಕೆ ಓಕೆ ನನ್ನ ತಂದೆ ತಾಯಿಗೆ ಹೋಗಿ ನನ್ನ ಅಜ್ಜನ ಹತ್ರ ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರ ಹತ್ರ ಎಲ್ಲ ಮಾತ್ರ ಇವರು ಹೇಗೋ ತಲ್ಲಿ ಬದುಕಲಿಕ್ಕೆ ಕಷ್ಟ ಉಂಟು ಓಕೆ ಓಕೆ ಅದಂದ್ರೆ ಅಲ್ಲಿ ಅವತ್ತೇ ನನ್ನ ನನ್ನ ಅಜ್ಜನಿಗೆ ಅಜ್ಜನಿಗೆ ತುಂಬಾ ಟಾರ್ಚರ್ ಇತ್ತು ಆ ಟೈಮ್ ಅಲ್ಲಿ ಸ್ಟಾರ್ಟಿಂಗ್ ಟೈಮ್ ಅಲ್ಲಿ ಓಕೆ ಅವತ್ತಿನಂತಲೇ ತುಂಬಾ ಟಾರ್ಚರ್ ಉಂಟು ಹಾ ಅದಕ್ಕೋಸ್ಕರವಾಗಿ

ಸುಭಾಷ್ ಚಂದ್ರ ಜೈನ್ ಉಜಿರೆ ಉಜೀರಂಗಿಡಿಗಲ್ ನಿವಾಸಿ ಓಕೆ ಓಕೆ ಆ ಬಂದ್ಬಿಟ್ಟು ಮಾತಾಡ್ತಾರೆ ಅದು ದಂತರ ಮನೆಯಲ್ಲಿ ಹೋಗಿ ಮಾತಾಡಿ ಸಂಸ್ಥಾನ್ ಸಂಸ್ಥಾನದ ಪರವಾಗಿ ಮಾತಾಡಿದ್ದು ಹೌದೌದು ಹೌದು ಹಾ ಹೇಳಿ ಆ ಇಲ್ಲಿ ಧರ್ಮಸ್ಥಳದ್ದು ಇದು ನನ್ನಲ್ಲಿ ಧರ್ಮಸ್ಥಳದ್ ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರೆಲ್ಲ ಸೇರಿಕೊಂಡು ಒಂದು ಇದು ತೀರ್ಮಾನ ಬರ್ತಾರೆ ಒಂದು ಇಪ್ಪತ್ತೈದು ಲಕ್ಷ ಅಂತ ಮಾತಾಡ್ತಾರೆ ರೇಟು ಒಂದು ಎಕರೆಗೆ

ಈ ಅಕ್ರಮ ಸಕ್ರಗಳಲ್ಲಿ ಇರುವಂತಹ ಲ್ಯಾಂಡ್ ಸೇಲ್ ಮಾಡುವುದು ಮತ್ತೆ ಕೊಂಡುಕೊಳ್ಳುವುದು ಅಪರಾಧ ಕರ್ನಾಟಕದ ನಿಯಮದ ಪ್ರಕಾರ ಆ ಜಾಗವನ್ನು ನನ್ನ ಅಚ್ಚನವರು ತಂದೆಯವರು ಸೇಲ್ ಮಾಡಿರುವುದಿಲ್ಲ ಅದು ನಿಮ್ ನಿಮ್ ತಂದೆಯವರು ಮಾಡಿಲ್ಲ ಮಾಡಿಲ್ಲ ಅದು ಹಂಗೆ ಇರುತ್ತೆ ಅದು ಹ್ಮ್ ಆಯ್ತು ಆಮೇಲೆ ಅಲ್ಲಿಂದ ಬರ್ತಾರೆ ನಮ್ಮ ಚಿಕ್ಕಬಳ್ಳಾಪುರವರು ಕೆಲವು ಜನ ಕೇರಳಕ್ಕೆ ವಾಪಸ್ ಹೋಗ್ತಾರೆ ನಮ್ಮ ಅಂಗಡಿ ಅಂದ್ರೆ ಈ ಸುಮಾರು ಈ ಅಕ್ರಮದ ಅಕ್ರಮಕ್ಕೆ ಟೈಮಿಂಗ್ಸ್ ಇರುತ್ತೆ ಹದಿನೈದು ಇಪ್ಪತ್ತು ವರ್ಷ ಅಂತೆಲ್ಲ ಟೈಮಿಂಗ್ ಇರುತ್ತೆ ನಾವು ಕೂಡ ಮಾಡ್ತಾರೆ ಅದೇ ಸುಭಾಷ್ ಮತ್ತೆ ಎಂಟ್ರಿ ಕೊಡ್ತಾನೆ ಈಗ ರೆಡಿ ಆಗಿದೆ ಬಂದು ಬರೆದು ಕೊಡ್ಬೇಕಂತ ಯಾವ್ದನ್ನ

ನಿಮ್ ತಂದೆ ಬರ್ಕೊಟ್ಟಿಲ್ಲ ಜಮೀನ ಅಲ್ಲ ಬರ್ಕೊಟ್ಟಿಲ್ಲ ಅಂತ ಆಕ್ಸಿಡೆಂಟ್ ಅಲ್ಲಿ ಕೊಲೆ ಮಾಡಿದ್ದಾ ಯಾವಾಗ ಇದಾಗಿದ್ದು ಹದಿನೆಂಟು ಕಂಪ್ಲೇಂಟ್ ಮಾಡಿದ್ರಾಡಬೇ ಸ್ಟೇಷನ್ ಹ್ಮ್ ಸ್ವಲ್ಪ ಹೊರಗಡೆ ಪಾಪ ಕೇಳಿಸ್ತಾ ಇಲ್ಲ ಹಲೋ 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 ಈ ವ್ಯಕ್ತಿಯ ತಂದೆ ಜಮೀನು ಕೊಟ್ಟಿಲ್ಲ ಅಂತ ಈ ವ್ಯಕ್ತಿಯ ತಂದೆಯನ್ನ ಈ ವ್ಯಕ್ತಿ ಯಾರಿದ್ದಾರೆ ಸ ಎರಡು ಸಾವಿರದ ಹದಿನೆಂಟರಲ್ಲಿ ಇವ್ರ ತಂದೆಯನ್ನು ಧರ್ಮಸ್ಥಳದ ರೋಡಲ್ಲಿ ಕೊಲೆ ಆಗುತ್ತೆ ಇದೇ ವ್ಯಕ್ತಿ ಹೋಗಿ ಕೇರಳದಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ ಈ ವ್ಯಕ್ತಿ ಕರ್ನಾಟಕದಿಂದ ಹೋಗಿ ಕೇರಳದಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ ಆ ಕೇರಳ ಸರ್ಕಾರ ಕೇರಳ ಸರ್ಕಾರದಲ್ಲಿ ಯಾಕೆ ಅಂತಂದ್ರೆ ಇಲ್ಲಿ ಅಂಗಡಿ ಧರ್ಮಸ್ಥಳ ಕರ್ನಾಟಕದಲ್ಲಿ ನ್ಯಾಯ ಸಿಗಲ್ಲ ಅಂತ ಈ ವ್ಯಕ್ತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರ ತಂದೆ ಕೊಲೆ ಆಯ್ತಂತೆ ಆಕ್ಸಿಡೆಂಟ್ ಅಲ್ಲಿ ಜಮೀನು ಕೊಟ್ಟಿಲ್ಲ ಅಂತ ಅವ್ರ ತಂದೆಯನ್ನ ಕೊಲೆ ಮಾಡಿದ್ದಾರೆ ಅಂತ ಈತನ ಆರೋಪ ಸೊ ಈತ ಹೋಗಿ ಕೇರಳದಲ್ಲಿ ಮೊನ್ನೆ ಕೇರಳದಲ್ಲಿ ಕಂಪ್ಲೇಂಟ್ ಆಗಿದೆ ಅಂದ್ರಲ್ಲ ಈತನದೇ ಈತನದೇ ಕಂಪ್ಲೇಂಟ್ ಕೇರಳದಲ್ಲಿ ಆಗಿದೆ ಎಸ್ ಎಸ್ ಫೈಲ್ ಡೇ ಕಂಪ್ಲೇಂಟ್ ಬಿಫೋರ್ ಕೇರಳ ಗವರ್ಮೆಂಟ್ ನೋಡಿ ಯಾವ್ಯಾವ ರೀತಿ ಕೊಲೆಗಳಾಗುತ್ತೆ ಏನೇನಕ್ಕೆ ಆಗತ್ತೆ ಅನ್ನೋದನ್ನ ಈ ವ್ಯಕ್ತಿ ನಮ್ಮನ್ನ ಬೆಳಗ್ಗೆ ಸಂಪರ್ಕ ಮಾಡಿದ್ರು ನೆನೆಯೂ ಸಂಪರ್ಕ ಮಾಡಿದ್ರು ಒಂದು ವಾರದಿಂದ ಸಂಪರ್ಕ ಮಾಡಿದ್ರು ಏನೋ ಹೆಲ್ಪ್ ಮಾಡಿ ಅಂತ ನಾನು ಹೇಳಿದೆ ನಾವ್ ಏನ್ ಹೆಲ್ಪ್ ಆಗುತ್ತೆ ಈಗ ಸದ್ಯಕ್ಕೆ ಹೋರಾಟ ನಡೀತಾ ಇದೆ ಆ ಹೋರಾಟ ಏನಾಗುತ್ತೆ ನೋಡೋಣ ಅಂತ ಹೇಳಿದ್ವಿ ನೋಡಿ ಇಪ್ಪತ್ತು ಎಕರೆ ಜಮೀನು ಇಪ್ಪತ್ತು ಎಕರೆ ಜಮೀನ ಎಕರೆ ಜಮೀನ ಹದಿನೆಂಟು ಲಕ್ಷಕ್ಕೆ ಕಬಳಿಸಿದ ಭೂ ಬಕಾಸರರು ಹಲೋ ಹಲೋ ಹಾ ಕೇಳಿ ಕೆಳಸ ಈ ಕಟ್ಟಾಯ್ತು ಹೇಳಪ್ಪ ನೆಟ್ವರ್ಕ್ ಪ್ರಾಬ್ಲಮ್ ಉಂಟು ಸರ್ ಹಾಗೆ ಹಾ ಹೇಳಿ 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 ನಮ್ಮ ತಂದೆಯವರನ್ನ ಆಕ್ಸಿಡೆಂಟ್ ಮಾಡಿ ಕೊಲ್ತಾರೆ ಸಿ ಸಿ ಕ್ಯಾಮೆರಾ ಫೋಟೋಜ್ ಎಲ್ಲ ಚೆಕ್ ಮಾಡ್ತಾರೆ ಅದೇ ಗಾಡಿ ಸಿಗುತ್ತೆ ಇಟ್ ಮಾಡಿರೋ ಗಾಡಿ ಅಲಾ ನಿಮ್ಗೆ ಅಲ್ಲ ಅಲ್ಲ ನಿಮ್ಗೆ ತಂದೆನ ಕೊಲೆ ಮಾಡಿದ್ರು ಅಂತ ಯಾಕೆ ಅನುಮಾನ ನಮ್ಮ ತಂದೆ ಅವರಿಗೆ ಕಂಟಿನ್ಯು ಬೆದರಿಕೆ ಇತ್ತು ಕಾಲ್ ಮಾಡಿ ಬೆದರ್ ಬೆದರಿಕೆ ಮಾಡ್ತಿದ್ರು ಈ ಸುಭಾಷ್ ಚಂದ್ರ ಜೈ ಹಾ ಹಾ ಲ್ಯಾಂಡ್ ಅನ್ನ ಬರೆದು ಕೊಡ್ಬೇಕು ಅಂತ ಹೇಳ್ಬಿಡಿ ಇಲ್ಲಾಂದ್ರೆ ನಿನ್ನ ಬಿಡುವುದಿಲ್ಲ ಅಂತ ಅಂತ ಹೇಳ್ಬಿಟ್ಟು ತಂದೆಗೆ ಬೆದರಿಕೆ ಇತ್ತು ಹಾ ಹಾ ಓಕೆ ನನ್ನ ತಂದೆಯ ಮನೆಯಲ್ಲಿ ಹೇಳ್ತಿದ್ರು ಯಾಕೆಂದ್ರೆ ನಾನು ಒಬ್ಬನೇ ಮಗ ನನ್ನ ತಂದೆಗೆ ಬೇರೆ ಯಾರು ಮಕ್ಕಳಿಲ್ಲ ಬೇರೆ ಯಾರ ಮಕ್ಳು ನಾನು ನಾನು ನನ್ನ ತಾಯಿ ಇರುದು ಮನೆಯಲ್ಲಿ ನಮ್ಮತ್ರ ಬಂದು ಹೇಳ್ತಿದ್ರು ಕಾಪಾಡ್ತಾ ಉಂಟು ಸುಭಾಷ್ ಕಾಲ್ ಮಾಡ್ತಿದ್ದಾನೆ ಅಂತ ಹಾಗೆ ಅದು ಅಲ್ಲದೆ ಮೂಡಿನದ್ರೆ ಸ್ಟೇಷನ್ ಐ ಕೂಡ ನನ್ನ ಹತ್ರ ಕುಡ್ದಾಗಿ ಹೇಳಿದ್ದಾರೆ ಆಕ್ಸಿಡೆಂಟ್ ಮಾಡಿರೋ ಗಾಡಿ ಒಬ್ಬ ಪ್ರಭಾವಿ ವ್ಯಕ್ತಿ ಗಾಡಿ ಅಂತ ಹೇಳಿದ್ದಾರೆ ಯಾರು ಮೂಡಿನ ಸ್ಟೇಷನ್ ಎಸ್ ಐದಿದ್ರೆ ಅಲ್ಲ ಮೂಡ್ ನಿಮ್ಮ ನಿಮ್ ತಂದೆನ ಸಿದ್ರೆ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಬಿದ್ರೆ ಏನಕ್ಕೆ ಹೋಗಿದ್ರು ನಿಮ್ ತಂದೆಯವರು ಹೇಗೇನು ಯಂತ್ರ ಯಂತ್ರ ಬೈಕ್ ನಿಮ್ದು ನಿಮ್ ತಂದೆದು ಓಂಡಾ ಶೈನ್ ಬೈಕ್ ಆಕ್ಸಿಡೆಂಟ್ ಮಾಡಿದ ಗಾಡಿ ಲಾರಿ ಲಾರಿನಾಗೇನು ನೀಲಿ ತರ್ಪಲ್ನಾಗ ಟೆಂಪು ಅಂತ ಹೇಳಿ ಒಬ್ಬ ಒಬ್ರು ಹುಡುಗಿ ಹೇಳಿದ್ದಾಳೆ ನೋಡಿದಾಳೆ ಹ ಇದ್ರಲ್ಲಿ ಇಷ್ಟೆಲ್ಲ ದಾಖಲೆಗಳಿದ್ರು ಇದರಿಂದ ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅಂತ ವ್ಯಕ್ತಿಗಳ್ಬಿಟ್ಟು ಇಟ್ಟನ್ರ ಅಂತ ಹೇಳ್ಬಿಟ್ಟು ಕೆಸಿ ಕ್ಲೋಸ್ ಮಾಡಿಬಿಟ್ರು ನೀವು ಚಾಲೆಂಜ್ ಮಾಡಬಹುದಾಗಿತ್ತಲ್ವಾ ಇಲ್ಲ ಅದಕ್ಕೆ ಎಸ್ ಐ ಎಸ್ ಐ ಅವರು ಕುಡ್ದು ನಂಗೆ ಹೇಳಿದ್ರು ನೀನು ಈ ಮ್ಯಾಟರ್ ಅಲ್ಲಿ ಇನ್ನು ನೀನು ಬರಬೇಡ ನಿನ್ನ ಜೀವಕ್ಕೂ ಅಪಾಯ ಉಂಟಂತ ಒಂದು ಕಿವಿ ಮಾತು ಕೂಡ ನಂಗೆ ಹೇಳಿದ್ರು ಯಾ ಎಸ್ ಐ ಎಸ್ ಏನು ಮೂಡು ಸಬ್ ಇನ್ಸ್ಪೆಕ್ಟರ್ ಅಷ್ಟೇ ಏನಪ್ಪ ಆ ಟೈಮ್ ಅಲ್ಲಿ ಇದ್ದವರು ಎಸ್ ಅವರು ದೇಜಪ್ಪ ಸರ್ ಅಂತ ಏನೋ ದೇಜಪ್ಪ ಸಬ್ ಇನ್ಸ್ಪೆಕ್ಟರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂಡಬದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ದೇಜಪ್ಪ ಅಲ್ವಾ ಹಾ ಈಗ ಅಲ್ಲಿ ಅಲ್ಲಿಂದ ಏನು ಆಗಿಲ್ಲ ಆವಾಗ ನಿನ್ಗೆ ನಿಮ್ಮ ನಿಮ್ಮ ಅನ್ಸಿಕೆ ಏನು ಇದೇನು ಆಕ್ಸಿಡೆಂಟ್ ಅಲ್ಲ ಕೊಲೆ ಆಗಿರೋದು ಜಮೀನ್ಗೋಸ್ಕರ ಅಂತ ಪ್ರಭಾವಿಗಳು ಧರ್ಮಸ್ಥಳದ ಪ್ರಭಾವಿಗಳು ಮಾಡರದು ಹ್ಮ್ ನಿಂದೊಬ್ಬಂದೇನಾ ಇದೇ ರೀತಿ ಬೇಜಾನಿದೆಯಾ ಅಲ್ಲಿ ಅಲ್ಲಿ ತುಂಬಾ ಇದೆ ಸರ್ ಇದೇ ರೀತಿ ತುಂಬಾ ಹೆಸರು ಹೇಳಲಿಕ್ಕೆ ಎಲ್ಲರೂ ಭಯಪಡ್ತಾರೆ ಸರ್ಕಾರ ಈ ಎಣಗಳ್ನ ಊತ ಹಾಕಿರೋದು ಎಸ್ಐ ಟಿ ಅಧಿಕಾರಿಗಳನ್ನ ತಾವಾಗ್ ಭೇಟಿ ಮಾಡಬಹುದಲ್ವಾ ನಂಗೆ ವಿಶ್ವಾಸ ಉಂಟು ಅವರ ನನ್ನ ಕೇಸನ್ನು ಕೂಡ ಅವರು ತಗೊಳ್ಬೇಕು ಅಂತ ಹೇಳಿ ಒಂದು ಮನವಿ ಮಾಡಬೇಕಂತ ಇತ್ತ ನಾನು ಅಲ್ಲ ಹೋಗಿ ಎಸ್ ಐ ಟಿ ರಚನೆ ಮಾಡಿದೆ ಎಸ್ ಐ ಟಿ ಮುಖ್ಯಸ್ಥರು ತುಂಬಾ ಒಳ್ಳೆಯವರು ಹೋಗಿ ನೀವು ನಿಮ್ಮ ರಿಕ್ವೆಸ್ಟ್ ಅಲ್ಲಿ ಕೊಡಿ ಆ ಮೂಡುಬಿದ್ರೆ ಆ ಮೂಡ್ಬಿದ್ರಲ್ಲಿ ಇಟರ್ನ್ ರನ್ ಕೇಸು ಅಂತ ಮಾಡಿದ್ದು ಆಮೇಲೆ ಆ ಇವರು ಮೂಡ್ಬಿದ್ರೆ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರ ಹೆಸರು ಹಾಕಿ ಕೊಡಿ ಅವರು ಪ್ರಭಾವಕ್ಕೆ ಒಳಗಾಗಿ ಕೇಸನ್ನು ಮುಚ್ಚಾಕಿದ್ದಾರೆ ಇದನ್ನ ರಿಓಪನ್ ಮಾಡಿ ತನಿಖೆ ಮಾಡಿ ಇದು ಇಟರ್ನ್ ರನ್ ಕೇಸ್ ಅಲ್ಲ ಕೊಲೆ ಕೇಸು ಅಂತ ಹೇಳಿ ಆ ಎಸ್ಐ ಟಿಗೆ ನಿಮ್ಮ ರಿಕ್ವನ್ನ ಕೊಡಿ ಭಯ ಬೀಳುವಂತ ಅವಶ್ಯಕತೆ ಇಲ್ಲ ಆಮೇಲೆ ಹೇಳಿ ಈ ರೀತಿ ನನಗೆ ಬೆದರಿಕೆ ಇದೆ ನನಗೇನೋ ಹೆಚ್ಚು ಕಮ್ಮಿ ಆದ್ರೆ ನೀವು ಯಾರ ಮೇಲೆ ಆರೋಪ ಮಾಡ್ತಾ ಇದ್ರ ಹೆಸರನ್ನ ಬರೆದು ಬಿಟ್ಟು ಕೊಡಿ ಕಲಿಕೆ ಮಾಡಿದ್ದೇನೆ ಅಲ್ಲ ಕೇರಳಕ್ಕೆ ಯಾಕಪ್ಪ ಹೋದೆ ಕರ್ನಾಟಕದಲ್ಲಿ ಜನ ಇಲ್ವಾ ಸರ್ಕಾರ ಇಲ್ಲ ಪೊಲೀಸ್ ಇರುವ ಕೇರಳಕ್ಕೆ ಯಾಕೋದೇ ನೀನು ಅಲ್ಲಿ ಬೆದರಿಕೆ ಉಂಟು ಸರ್ ನಾನು ಇವಾಗ ಅಲ್ಲಿ ಬೆದರಿಕೆ ಉಂಟು ಅಂತ ಹೇಳಿ ನಾನು ಈಗ ಕೇರಳಕ್ಕೆ ಚೇಂಜ್ ಮಾಡಿದ್ದೀನಿ ಅಲ್ಲ ಕೇ ಕೇ ಕೇರಳದಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದಾರೆ ನಿಮಗೆ

ನಾವೆಲ್ಲ ಇದೀವಿ ಕರ್ನಾಟಕದ ಆರು ಕೋಟಿ ಜನ ಇದಾರೆ ಆ ಒಂದು ಕಂಪ್ಲೇಂಟ್ ಅನ್ನ ನೀವಲ್ಲಿ ಅಲ್ಲಿ ಕೇರಳದಲ್ಲಿ ಕೊಟ್ಟಿದ್ರಲ್ಲ ಕೇರಳದಲ್ಲಿ ಕೊಟ್ಟಿರೋದು ನಿಮ್ ತಂದೆಯ ಅಂಡ್ ರನ್ ಕೇಸು ಎಲ್ಲ ಕಾಪಿನ ಹಾಕಿ ಎಸ್ ಐ ಟಿ ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡಿ ಧನ್ಯವಾದ ಧನ್ಯವಾದ ಓಕೆ ಈ ವ್ಯಕ್ತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂಡ್ ಬಿದ್ರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಇವ್ರ ತಂದೆ ಹೋಂಡಾ ಆಕ್ಟಿವ್ ಅಲ್ಲಿ ಹೋಗ್ಬೇಕಾದ್ರೆ ಆ ಒಂದು ಬ್ಲೂ ಕಲರ್ ಟಾರ್ಪಲ್ ಆಗಿರೋ ವೆಹಿಕಲ್ ಇವ್ರ ತಂದೆನ ಹೊಡೆದಾಕ್ತಾರೆ ಸಾಯಿಸಾಕ್ತಾರೆ ಇವ್ರ ತಂದೆ ಸಾಯೋಕೆ ಮುಂಚೆ ಈ ತಂದೆಗೆ ಬೆದರಿಕೆ ಇತ್ತು ಅಂತ ಸ್ವತಃ ಅವ್ರ ತಂದೆಯವರು ಹೇಳ್ಕೊಂಡಿದ್ರು ಮೂಡ್ ಬಿದ್ರೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಹೇಳಿದಂತೆ ನಿಮ್ ತಂದೆದು ಕೊಲೆ ನಮ್ಗೆ ಗೊತ್ತಿದೆ ಬಟ್ ನಾವೇನು ಆಗಲ್ಲ ಹಂಗಾಗಿ ನೀನು ನಿನ್ಗೂ ಕೂಡ ನೀನ್ ಏನಾದ್ರು ಇದನ್ನ ಈ ಕೇಸನ್ನ ಮುಂದುವರ್ಸಿದ್ರೆ ನೀನು ಕೂಡ ಮರ್ಡರ್ ಆಗ್ಬಿಡ್ತೀಯ ಅಂತ ಸ್ವತಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಮೂಡಬಿದ್ರೆ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಈತನಿಗೆ ಕಿವಿ ಮಾತೇಳಿ ಈತನ್ ಕಲ್ಸಿದ್ದಾನೆ ಈ ಪ್ರಕರಣ ಬಂದ ಮೇಲೆ ಈತ ಕೇರಳ ಕೇರಳಾಗ ಹೋಗಿ ಹೇಳದ ಕೇರಳದಲ್ಲಿ ಯಾವ್ದೋ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ನನ್ನ ಜೀವಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಈ ವ್ಯಕ್ತಿಗಳೇ ಕಾರಣ ಅಂತೇಳಿ ಅಲ್ಲಿ ಕೊಟ್ಟು ಬಂದಿದ್ದಾನೆ ಸೊ ನಾನೇನಿದೆ ಅಂತಂದ್ರೆ ಹಿಟ್ ಅಂಡ್ ರನ್ ಕೇಸ್ ಅಲ್ಲ ಅಂತೇಳಿ ಆ ಕಾಪಿನ ಹಾಕಿ ಎಸ್ ಐ ಒಂದು ಕಂಪ್ಲೇಂಟ್ ಅನ್ನ ಕೊಡುವಂತ ನಾವೆಲ್ಲ ಹೇಳಿದಿವಿ ಏನಕ್ಕೆ ಅಂತಂದ್ರೆ ಸಿ ಇಟ್ ಈಸ್ ನಾಟ್ ದ ಕೇಸ್ ಅಷ್ಟು ನಾವು ಭಯ ಬಿದ್ ಬಿಟ್ರೆ ಈ ಸಮಾಜದಲ್ಲಿ ಕೆಟ್ಟದನ್ನ ಮಟ್ಟ ಹಾಕೋದ್ ಹೇಗೆ ಬನ್ನಿ ನಮ್ಮ ಡಿ ಕೆ ಶಿವಕುಮಾರ್ ಡಿ ಕೆ ಸಾಹೇಬ್ರ ತಮ್ಮ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಧರ್ಮಸ್ಥಳದ ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ತಮ್ಮ ಡಿ ಕೆ ಸುರೇಶ್ ಅವರು ಹಾಲು ಒಕ್ಕೂಟದ ಅಧ್ಯಕ್ಷರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಏನ್ ಮಾತಾಡಿದ್ದಾರೆ ಬನ್ನಿ ಒಮ್ಮೆ ನೋಡೋಣ ಜನ ಧರ್ಮಸ್ಥಳ ಶ್ರೀ ಕ್ಷೇತ್ರವನ್ನ ನಂಬಿ ಪೂಜೆ ಪುನಸ್ಕಾರ ಬೇರೆ ಬೇರೆ ಅರಕೆ ಇವೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು ಮೊದ್ಲಿಂದನೂ ಕೂಡ ಬಂದಿದೆ ಈಗ ನಾನು ಕೂಡ ಪ್ರತಿ ವರ್ಷ ಏನೇ ಕೆಲಸ ಇದ್ರೂ ಒಂದ್ಸಾರಿ ನಾನು ಮಂಜುನಾಥನ ದರ್ಶನಕ್ಕೆ ಹೋಗ್ತೀನಿ ಸುಮಾರು ಒಂದ್ ನಲವತ್ತೈದು ಐವತ್ತು ವರ್ಷದಿಂದನೂ ಕೂಡ ನಿರಂತರವಾಗಿ ಸೊ ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಕೆಲವೊಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಕುಂದು ದೂರನ್ನ ಕೊಟ್ಟಿದ್ದಾರೆ ಅಂತನೋ ಏನೋ ಅವಾಗಿಂದ ಅವಾಗ ಅವಾಗಿಂದಾಗ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಸದ್ ಮಾಡ್ತಾನೆ ಇದೆ ಇದು ಭವಿಷ್ಯ ಶ್ರೀ ಕ್ಷೇತ್ರಕ್ಕೂ ಒಳ್ಳೆಯದು ಮತ್ತು ಜನರ ಅನುಮಾನಗಳನ್ನ ನಿವಾರಣೆ ಮಾಡಬೇಕಾದಂತದ್ದು ಎಲ್ಲರ ಕರ್ತವ್ಯ ನಾನು ಕೆಲವು ಹೇಳಿಕೆಗಳನ್ನು ನೋಡಿದೆ ಹಿಂದೂ ವಿರೋಧಿ ನೀತಿ ಹಿಂದೂ ವಿರೋಧಿ ನೀತಿ ಅಲ್ಲ ಹಿಂದೂಗಳು ಪರವಾಗಿ ಹಿಂದೂಗಳಿಗೆ ಆಗಿರ್ತಕ್ಕಂತ ಅನ್ಯಾಯ ಏನಾರು ಆಗಿದ್ರೆ ಅದನ್ನ ಸರಿಪಡಿಸಬೇಕಾದಂತ ಜವಾಬ್ದಾರಿ ಮಾತಾಡದವ್ರ ಮೇಲೂ ಇದೆ ಬೇರೆಯವ್ರ ಮೇಲೂ ಇದೆ ಎಲ್ಲರೂ ಸೇರಿ ಶ್ರೀ ಕ್ಷೇತ್ರದ ಪಾವಿತ್ರತೆಯವನ್ನ ಉಳಿಸಿಕೊಳ್ಳುವಂತಹ ನಂಬಿಕೆಯನ್ನ ಉಳಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಬೇಕೆ ಹೊರತು ರಾಜಕೀಯ ಕೆಸರಾಟದ ಇಂದ ಆಚೆ ಬರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸೊ ಯಾರು ತಪ್ಪು ಮಾಡಿದ್ದಾರೆ ಯಾರ ಕಡೆಯಿಂದ ತಪ್ಪಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಶ್ರೀ ಕ್ಷೇತ್ರದ ಹೆಸರಿನಲ್ಲಿ ಏನಾದರೂ ಆ ತರದ ಅಪಮಾನ ಆಗಿದೆ ಶ್ರೀ ಕ್ಷೇತ್ರದ ಉಸ್ತುವಾರಿಗಳು ಅದನ್ನ ಸರಿಪಡಿಸಿಕೊಂಡು ಸರಿ ಮಾಡಬೇಕಾದಂತಹ ಜವಾಬ್ದಾರಿ ಕೂಡ ಅವ್ರ ಮನೆ ಇದರಲ್ಲಿ ಯಾರನ್ನು ರಕ್ಷಣೆ ಮಾಡೋದು ಯಾರಿಗೂ ಅಪಮಾನ ಮಾಡತಕ್ಕಂಥದ್ದಲ್ಲ ಇದು ಶ್ರೀ ಕ್ಷೇತ್ರ ಕೇವಲ ಒಂದು ಕುಟುಂಬದ ಆಸ್ತಿ ಅಲ್ಲ ಕುಟುಂಬಸ್ಥರು ನೋಡ್ಕೊಂಡ್ರು ಕೂಡ ಇದು ಭಗವಂತ ಎಲ್ರಿಗೂ ಕೂಡ ಸೇರಿದಂತ ಸ್ವತ್ತು ಧರ್ಮಸ್ಥಳ ನಿಜವಾಗ್ಲು ಡಿಕೆ ಸುರೇಶ್ ಅವರನ್ನ ಅಭಿನಂದಿಸಬೇಕಾಗಿದೆ ಕಾಣ ಯಾಕೆ ಅಂತಂದ್ರೆ ನಿಜವಾಗ್ಲೂ ಅಪ್ಪನ ಹುಟ್ಟಿದ ಮಾತು ಇವತ್ತು ಅವ್ರು ಮಾತಾಡಿದ್ದು ಯಾಕೆ ಅಂತಂದ್ರೆ ಈ ಶಿಷ್ಯತ್ರ ಒಬ್ಬರ ಆಸ್ತಿ ಅಲ್ಲ ಅಕಸ್ಮಾತ್ ಹತ್ತನ್ನೆರಡು ವರ್ಷದಿಂದ ಆರೋಪಗಳಿದ್ರೆ ಅಥವಾ ಪ್ರತ್ಯಾರೋಪಗಳಿದ್ರೆ ಅದನ್ನ ಬಗೆಹರಿಸಬೇಕಾದ್ದು ಅದನ್ನ ತನಿಖೆ ಮಾಡಬೇಕಾದ್ರು ನಿಜವಾದಂತ ವ್ಯಕ್ತಿಗೆ ಆರೋಪಿಗಳನ್ನ ಇಡ್ಕೊಳ್ಬೇಕು ಇಡಿದು ಅವರಿಗೆ ಶಿಕ್ಷೆ ಕೊಡಿಸಿ ನ್ಯಾಯ ಕೊಡಿಸಬೇಕಾದಂತ ಕೆಲಸಕ್ಕೆ ನಾವೆಲ್ಲ ಹಿಂದೂಗಳು ಕೆಲಸ ಮಾಡಬೇಕು ಅಂತ ಥ್ಯಾಂಕ್ ಯು ಡಿ ಕೆ ಸುರೇಶ್ ಅವ್ರೆ ನಾನೆಲ್ಲೋ ನೀವು ಧರ್ಮದ ಬಗ್ಗೆ ಮಾತಾಡ್ತೀರಾ ಆ ಯಡಿಯೂರಪ್ಪನ ಕ ಮುಖಕ್ಕೆ ಮೈಕ್ ಇಟ್ರೆ ಆ ಪೋಸ್ಕೋ ಆರೋಪ ಒತ್ತಿರೋ ಆ ಯಡಿಯೂರಪ್ಪ ಏ ಅದೆಲ್ಲ ಏನಿಲ್ಲ ಬಿಡಿ ಅಲ್ಲ ತನಿಖೆ ಆಗಕ್ ಮುಂಚೆನೆ ಆ ಡಿಶಿಷನ್ ಕೊಡುವಂತ ಆ ಆ ವ್ಯಕ್ತಿ ಇದರಲ್ಲ ಇವರೆಲ್ಲ ನಿಜವಾಗ್ಲೂ ಹೇಳ್ತೀನಿ ಆ ನ್ಯಾಯ ತನಿಖೆಯನ್ನ ಪೊಲೀಸ್ ಅವ್ರನ್ನ ಈ ದೇಶದ ತನಿಖಾ ವ್ಯವಸ್ಥೆಯನ್ನ ನಂಬದೇ ಇರುವಂತ ಯಡಿಯೂರಪ್ಪ ಬಿ ಎಂಟೈರ್ ಬಿ ಜೆ ಪಿ ಈ ಒಂದು ಧರ್ಮಸ್ಥಳದ ವಿಚಾರದಲ್ಲಿ ಬ್ಲಾಂಕೆಟ್ ಬ್ಯಾನ್ ಹಾಕ್ಲಿಕ್ಕೆ ತಮ್ಮ ಸಕಲ ಪ್ರಯತ್ನವನ್ನ ಮಾಡ್ತಾ ಇದಾರೆ ಐ ತಿಂಕ್ ಒಳ್ಳೆ ಜಂಟ ತರ ಡಿ ಕೆ ಸುರೇಶ್ ಅವರು ತಮ್ಮ ಐ ತಿಂಕ್ ಆ ಅಭಿಪ್ರಾಯವನ್ನ ಈ ಕೇಸಲ್ಲಿ ವ್ಯಕ್ತಪಡಿಸಿದ್ರೆ ರಿಯಲಿ ವಿ ಅಪ್ರಿಶಿಯೇಟ್ ಆ ಧರ್ಮಸ್ಥಳ ಅನ್ನೋದು ಯಾರ ಅಪ್ಪನ ಸ್ವತ್ತಲ್ಲ ಅಥವಾ ಧರ್ಮಸ್ಥಳಕ್ಕೆ ಯಾವುದೋ ಒಂದು ಕುಟುಂಬ ಜೈನ್ ಕುಟುಂಬ ಅದರ ಅಧಿಕಾರ ಇಟ್ಕೊಂಡ್ಬಿಟ್ರೆ ಪೂರ್ತಿ ನಿಮ್ಮದೇ ಆಸ್ತಿ ಆಗ್ಬಿಡಲ್ಲ ಭಗವಂತ ಅನ್ನೋನು ಈ ಸಮಾಜದ ಆಸ್ತಿ ಆ ಸಮ ಆ ಸಮಾಜ ಭಗವಂತ ನಮ್ಮಿದ್ರೆ ಆ ಧರ್ಮಸ್ಥಳ ಸಹ ಆ ಆ ಸಮಾಜದ ಆಸ್ತಿ ಅಂತ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ ತುಂಬಾ ಸಂತೋಷ ಆಯ್ತು ಆ ಡಿ ಕೆ ಡಿ ಕೆ ಸುರೇಶ್ ಅವರ ಮಾತನ್ನು ಕೇಳಿ ಅಂತ ಹೇಳುತ್ತಾ ಈ ವಿಡಿಯೋನ ನಾ ಮುಗಿಸ್ತಾ ಇದ್ದೀನಿ ಕೇಳಿದ್ರಲ್ಲ ಧರ್ಮಸ್ಥಳದ ವ್ಯಕ್ತಿ ಇಪ್ಪತ್ತು ಎಕರೆ ಜಾಗಕ್ಕೋಸ್ಕರ ತನ್ನ ತಂದೆಯಿಂದ ಹದಿನೆಂಟು ಲಕ್ಷಕ್ಕೆ ಈ ಧರ್ಮಸ್ಥಳದ ಮಾಫಿಯಾ ಈ ಆ ಲ್ಯಾಂಡ್ ಅನ್ನ ಬರ್ಸ್ಕೊಂಡ್ರಂತೆ ಉಳಿದಂತ ಇನ್ನು ಹದಿನೆಂಟು ಎಕರೆ ದರ್ಖಾಸು ಈ ಸರ್ಕಾರಿ ಜಮೀನು ಅಕ್ಕಪಕ್ಕ ಇರುತ್ತಲ್ಲ ಅದನ್ನ ರಿಜಿಸ್ಟರ್ ಮಾಡಿಕೊಡು ಅಂತ ಇವ್ರು ಹಿಂದೆ ಬಿದ್ದಿದ್ರಂತೆ ಈ ವ್ಯಕ್ತಿಯ ತಂದೆ ಮಾಡಿಕೊಟ್ಟಿಲ್ಲ ಅಂದಿದ್ದಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂಡುಬಿದ್ರೆ ನಲ್ಲಿ ಟೂ ವೀಲರ್ ಒಂಡ್ ಹಾಕಿವಲ್ ಆ ಲಾರಿ ಹಚ್ಚಿ ಸಾಯ್ಸಾಕಿದಾರೆ ಆಮೇಲೆ ಅವ್ರ ತಂದೆ ಹೇಳ್ತಾ ಇದ್ರಂತೆ ನನಗೆ ಬೆದರಿಕೆ ಇದೆ ಅಂತ ಸತ್ತು ಹೋದ್ರು ತದನಂತರ ಮೂಡುಬಿದ್ರೆ ಸಬ್ ಇನ್ಸ್ಪೆಕ್ಟರ್ ಹೇಳಿದಂತೆ ಏ ಇದನ್ನ ಮುಂದರ್ಸಕ್ ಹೋಗ್ಬೇಡ ತುಂಬಾ ಪ್ರಭಾವ ವ್ಯಕ್ತಿ ನಿಮ್ಮ ತಂದೆಯ ಇಂದ ಇದಾರೆ ಅಂತ ಆತನಿಗೆ ಹೇಳದಂತೆ ಈಗ ಅವನ್ ಭಯ ಬಿದ್ದು ಹೋಗಿ ಕೇರಳದಲ್ಲಿ ಅವ್ರ ತಂದೆ ಮತ್ತೆ ಅವನಿಗೆ ಆ ತಂದೆ ಕೊಲೆ ಆಯ್ತು ಅವನಿಗೂ ಕೂಡ ತೊಂದರೆ ಇದೆ ಅಂತ ಕೇರಳದಲ್ಲಿ ಕಂಪ್ಲೇಂಟ್ ಕೊಟ್ಟಿದಾನೆ ಆ ಅದೇ ವ್ಯಕ್ತಿನ ನಾನು ನಿಮ್ಗೆ ಲೈವ್ ಅಲ್ಲಿ ಮಾತಾಡಿಸಿದೆ ಒಂದು ಪ್ರಾಮಾಣಿಕ ಪ್ರಯತ್ನ ಸತ್ಯ ಏನಿದೆ ಅಂತ ತಿಳ್ಕೊಳ್ಳೆ ನಾನು ಅದ ಅವನಿಗೆ ಅದನ್ನೇ ಹೇಳಿದೆ ಎಸ್ ಐ ಟಿ ಇದೆ ಐ ಟಿಗೆ ಹೋಗಿ ಕಂಪ್ಲೇಂಟ್ ಕೊಡುವ ಅಂತ ಹೇಳಿದೀನಿ ಆತ ಹೇಳೋ ಪ್ರಕಾರ ಈ ರೀತಿಯ ಸಾವಿರಾರು ಕೇಸುಗಳು ಧರ್ಮಸ್ಥಳದ ಮಾಫಿಯಾಗಳು ನಡೆಸ್ತಾ ಇದಾರೆ ಅಂತ ಡಿ ಕೆ ಸುರೇಶ್ ಅವರೇ ಹೇಳಿದ್ರು ಧರ್ಮಸ್ಥಳ ಯಾರಪ್ಪನ ಆಸ್ತಿನೂ ಅಲ್ಲ ಯಾವುದೋ ಕುಟುಂಬದ ಆಸ್ತಿ ಅಲ್ಲ ಅದು ಸಮಾಜದ ಆಸ್ತಿ ಆಮೇಲೆ ಸಮಾಜದಲ್ಲಿ ನಂಬಿರುವಂತರ ಆಸ್ತಿ ಯಾವುದೋ ಒಂದು ಕುಟುಂಬ ಅದು ನಡೆಸಿದ ಮಾತ್ರಕ್ಕೆ ತಾವೇ ಏನೋ ತಾವೇ ಡಿಕ್ಟೇಕ್ಟರ್ ಅಂತ ಅದನ್ನ ಅನ್ಕೊಳೋದು ತುಂಬಾ ತಪ್ಪು ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಥ್ಯಾಂಕ್ಸ್ ಸೊ ಲಾಟ್ ಥ್ಯಾಂಕ್ ಯು ಕರ್ನಾಟಕ ಥ್ಯಾಂಕ್ ಯು ಬೆಂಗಳೂರು ಥ್ಯಾಂಕ್ ಯು ಧರ್ಮಸ್ಥಳ ಧನ್ಯವಾದ